ಇನ್ನು ಕುರುಬರನ್ನ ಎಸ್ ಟಿ ಸಮುದಾಯಕ್ಕೆ ಸೇರಿಸೋದಕ್ಕೆ ಈಗ ಈ ವಿಚಾರ ಕೂಡ ಸಾಕಷ್ಟು ಕಿಚ್ಚು ಹೊತ್ತಿದೆ. ರಾಜ್ಯದಲ್ಲಿ ಈ ವಿಚಾರ ಕೂಡ ಕಿಚ್ಚು ಹೊತ್ತಿಸಿದೆ. ವಾಲ್ಮೀಕಿ ಗುರುಪೀಠದ ಸಭೆಯಲ್ಲಿ ಮಾತಿನ ಚಕಮಕಿ ಕೂಡ ನಡೆದಿದೆ. ಇವತ್ತು ಪ್ರಸನ್ನಾನಂದಪುರಿ ಶ್ರೀಗಳ ಎದುರಲ್ಲೇನೆ ನಾಯಕರುಗಳು ಕಿತ್ತಾಡಿಕೊಂಡಿದ್ದಾರೆ. ಬಂಗಾರು ಹನುಮಂತು, ಸಂಸದ ತುಕಾರಾಂ ಇವರಿಬ್ಬರ ನಡುವೆ ವಾಗ್ವಾದವೇ ನಡೆದಿದೆ. ಕೈ ಸಂಸದ ತುಕಾರಾಂ, ಬಿಜೆಪಿಯ ಹನುಮಂತು ಇವ್ರ ನಡುವೆ ನಡೆದಿರುವಂತಹ ಕದನ ಇದು, ಮಾತಿನ ಕದನ. ಹರಿಹರದ ರಾಜನಹಳ್ಳಿಯಲ್ಲಿರುವಂತಹ ವಾಲ್ಮೀಕಿ ಗುರುಪೀಠದಲ್ಲಿ ಇವತ್ತು ಸಭೆ ಇತ್ತು. ಒಂದು ಹಂತದಲ್ಲಿ ಕೈ ಕೈ ಮಿಲಾಯಿಸೋಕ್ಕೂ ಕೂಡ ಹೋಗಿದ್ರು ಇವರು. ಅದು ಅಷ್ಟರ ಮಟ್ಟಿಗೆ ಪರಿಸ್ಥಿತಿಯಲ್ಲಿ ಬಿಗಡಾಯಿಸಿತ್ತು. ನೋಡಿ, ಆ ದೃಶ್ಯಗಳನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಸೊ ಯಾಕೆ ಹೀಗಾಯ್ತು ಅನ್ನುವಂಥದ್ದನ್ನ ನೋಡಿದ್ರೆ ನೋಡಿ, ಸಿ ಎಂ ಬಗ್ಗೆ ಆಕ್ಷೇಪಾರ್ಹ ಪದವನ್ನ ಎಚ್ ವಿಶ್ವನಾಥ್ ಬಳಸಿದ್ರಂತೆ. ಇದೇ ಮಾತನ್ನ ಬಂಗಾರು ಹನುಮಂತು ಅವರು ಪ್ರಸ್ತಾಪಿಸಿದ್ರು. ಇಲ್ಲಿ ವಿಶ್ವನಾಥ್ ಹೇಳಿಕೆಯನ್ನ ಮತ್ತೆ ಬಂಗಾರು ಹನುಮಂತು ಪ್ರಸ್ತಾಪಿಸ್ತಾರೆ. ಇದಕ್ಕೆ ಕಾಂಗ್ರೆಸ್ ಸಂಸದ ತುಕಾರಾಂ ಸೇರಿದಂತೆ ಇನ್ನು ಕೆಲವರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ತುಕಾರಾಂ ಮತ್ತು ಬಂಗಾರು ನಡುವೆ ಜಟಾಪಟಿ ಆಗಿದೆ. ಯಾಕೆ ನೀವು ಹಿಂಗೆ ಹೇಳ್ತೀರಿ ಸಿ ಎಂ ಬಗ್ಗೆ ಅಂತ ಇವರು ಅವ್ರು ಅದಕ್ಕೆ ಇನ್ನೊಂದು ರೀತಿಯಾದಂಥ ಮಾತು, ಅದು ಮಾತಿಗೆ ಮಾತು ಬೆಳೆದು ಈ ಮಟ್ಟಕ್ಕೆ ಪರಿಸ್ಥಿತಿ ಬಿಗಡಾಯಿಸಿತ್ತು. ಇವರಿಬ್ಬರನ್ನೂ ಸಮಾಧಾನ ಪಡಿಸೋದಕ್ಕೆ ಸ್ವಾಮೀಜಿ ಕೂಡ ಮಧ್ಯಪ್ರವೇಶ ಮಾಡಬೇಕಾಯ್ತು. ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಶ್ರೀಗಳು ಕೂಡ ಪ್ರಯತ್ನ ಪಟ್ಟರು. ಒ ಬಿ ಸಿಯಲ್ಲಿ ಶೇಕಡ ಹದಿನೆಂಟರಷ್ಟು ಮೀಸಲಾತಿ ಕುರುಬರಿಗೆ ಇದೆ, ಇಂಥವ್ರನ್ನ ತಂದು ಎಸ್ ಟಿಯಲ್ಲಿ ಸೇರಿಸ್ತಾ ಇರೋದು ಯಾಕೆ, ಎಷ್ಟು ಸರಿ ಇದು ಅಂಥೇಳಿ ವಾಲ್ಮೀಕಿ ಸಮಾಜದ ಮುಖಂಡರು ಪ್ರಶ್ನೆ ಮಾಡಿದ್ದಾರೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಬಸವರಾಜ್ ನೀಡ್ತಾರೆ. ಬಸವರಾಜ್, ಈಗ ಹೇ ಏನಿದೆ ಸಿಚುವೇಶನ್? ಈಗ ಇನ್ನೂ ಕೂಡ ಸಭೆ ಮುಂದುವರೆದಿದೆಯಾ ಅಥವಾ ಯಾಕೆ ಈ ಮಟ್ಟಿಗೆ ತಾರಕಕ್ಕೇರಿತ್ತು ಅಲ್ಲಿ, ಯಾಕೆ ಈ ಮಟ್ಟಕ್ಕೆ ಕಿತ್ತಾಡ್ಕೊಂಡ್ರು ಎಲ್ರು?
ಹಾ ರಹಮಾನ್, ನೀವು ಹೇಳಿದಂತೆ ಏನು ಆರಂಭಕ್ಕೆ ಏನು ಸಭೆ ಆರಂಭ ಆಗ್ತಾ ಇತ್ತು, ಏನು ಕುರುಬರನ್ನ ಎಸ್ ಸಿ ಪಟ್ಟಿಗೆ ಸೇರಿಸುವಂತ ವಿಚಾರ ಇರ್ಬೋದು, ಈಗ ಜಾತಿ ಸಮೀಕ್ಷೆ ಇರ್ಬೋದು, ಜೊತೆ ಜೊತೆಗೆ ಏನು ಕೆಲವೊಂದು ತಳವಾರ ಮತ್ತು ಏನು ನಾಯಕ ಅಂತ ಕೆಲವು ಪದಗಳನ್ನ ಬಳಸಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಬೇರೆ ಬೇರೆ ಸಮಾಜದವರು ಪಡಿತಾ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ಒಂದು ಮೂರು ವಿಚಾರಗಳ ಬಗ್ಗೆ ರಾಜ್ಯ ಮಟ್ಟದ ಸಭೆ ಇದಾಗಿತ್ತು. ಆರಂಭದಲ್ಲಿನೇ ಬಂಗಾರು ಹನುಮಂತು ಏನು ಸಂಡೂರು ಕ್ಷೇತ್ರದಿಂದ ಏನು ಬಿಜೆಪಿ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದ ಬಂಗಾರು ಹನುಮಂತು ಅವರು ಒಂದು ವಿಶ್ವನಾಥ್ ಅವರ ಹೇಳಿಕೆಯನ್ನ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಯಾರೋ ಹೇಳಿದ ಹೇಳಿಕೆಯನ್ನ ಈ ಸಭೆಯಲ್ಲಿ ಪ್ರಸ್ತಾಪನೆ ಮಾಡೋದು ಬೇಡ, ಅದು ಆಕ್ಷೇಪಾರ್ಹ ಪದಗಳಾಗಿರ್ತವೆ ಅಂತಕ್ಕಂಥ ವಾದವನ್ನ ಈ ಸಂಸದರು ಮತ್ತು ಏನು ಬಂಗಾರು ಹನುಮಂತ ಅವರಿಗೂ ಕೂಡ ಮಾತಿನ ಚಕಮಕಿ ನಡೀತು. ನಂತರ ಕೈ ಕೈ ಮಿಲಾಯಿಸುವ ಮಟ್ಟಕ್ಕೂ ಕೂಡ ಹೋಗಿತ್ತು. ಅದಾದ ಬಳಿಕ ಏನು ಸ್ವಾಮೀಜಿ ಇಡೀ ಪ್ರ ಇಡೀ ಒಂದು ಆ ಪ್ರಕರಣವನ್ನ ಏನು ಅವ್ರು ಏನು ಜಗಳಾಡ್ತಾ ಇದ್ರು ಅದನ್ನ ಬಿಡಿಸಿ ಮತ್ತೆ ಕಾರ್ಯಕ್ರಮವನ್ನು ಆರಂಭಿಸಿದ್ರು. ಅದಾದ ಬಳಿಕ ಎಲ್ಲ ಶಾಸಕರು ಮತ್ತು ಏನು ಸಮಾಜದ ಪ್ರಮುಖರು ಏನು ಈ ಮೀಸಲಾತಿ ಏನು ಎಸ್ ಟಿ ಪಟ್ಟಿಗೆ ಕುರುಬ ಸಮಾಜವನ್ನು ಸೇರಿಸುವಂತ ವಿಚಾರ ಆಗಿರ್ಬೋದು ಮತ್ತು ಜಾತಿ ಗಣತಿ ವಿಚಾರದಲ್ಲಿ ಸಮಾಜ ಕೈಗೊಳ್ಳುವ ಕ್ರಮಗಳ ಬಗ್ಗೆ ಮಾತಾಡ್ತಾ ಇದ್ರು ಮತ್ತು ಅದ್ರ ಬಗ್ಗೆ ಸ್ವಾಮೀಜಿಗಳು ಕೂಡ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಈ ಒಂದು ಕ್ರಮವನ್ನ ಈಗಾಗಲೇ ಎಸ್ ಟಿ ಸೇರಿಸಿದ್ರೆ ಇಡೀ ರಾಜ್ಯಾದ್ಯಂತ ಏನು ವಾಲ್ಮೀಕಿ ಸಮಾಜ ಹೋರಾಟವನ್ನು ಮಾಡ್ತಿದೆ ಅಂತಕ್ಕಂಥ ಸಂದೇಶವನ್ನ ಅಲ್ಲಿ ನೀಡಿರ್ತಕ್ಕಂಥ ಜನರಿಗೆ ನೀಡಿದ್ರು. ಮತ್ತು ಅದಾದ ಬಳಿಕ ಇಡೀ ರಾಜ್ಯಾದ್ಯಂತ ಇದೇ ಒಂದು ಇಪ್ಪತ್ತು ಇಪ್ಪತ್ತೈದರಂದು ಕೂಡ ಪ್ರತಿಭಟನೆಯನ್ನು ಮಾಡಬೇಕು ಎಂಬತಕ್ಕಂಥ ನಿರ್ಧಾರವನ್ನು ಕೊಡಿದ್ರು. ಅದು ಏನೋ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಗಲಾಟೆ ಮುಗಿದ ನಂತರ ಸಭೆ ಶಾಂತವಾಗಿ ಆರಂಭವಾಯಿತು ಮತ್ತು ಸಂದೇಶವನ್ನು ಕೂಡ ಸ್ವಾಮೀಜಿಗಳು ನೀಡ್ತಾ ಇದ್ದಾರೆ.
Okay
ಜೊತೆ ಜೊತೆ ಜೊತೆಗೆ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಕೂಡ ಚರ್ಚೆ ಆಯಿತು. ಈಗಾಗಲೇ ಒ ಬಿ ಸಿ ಪಟ್ಟಿಯಲ್ಲಿ ಸುಮಾರು ಹದಿನೆಂಟು ಶೇಕಡ ಹದಿನೆಂಟು ಮೀಸಲಾತಿಯನ್ನ ಕುರುಬರಿಗೆ ಈಗಾಗಲೇ ನೀಡಲಾಗಿದೆ.
right
ಅದನ್ನು ಬಿಟ್ಟು ಮತ್ತೆ ಈಗಿರ್ತಕ್ಕಂಥ ಏನು ನಾವು ಈ ಜನಸಂಖ್ಯೆಗೆ ಅನುಗುಣವಾಗಿ ಏನು ಮೀಸಲಾತಿಯನ್ನು ಪಡೀಲಿಕ್ಕೆ ಏಳು ಪಾಯಿಂಟ್ ಐದು ಮೀಸಲಾತಿಯನ್ನು ಪಡೀಲಿಕ್ಕೆ ಸತತ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಹೋರಾಟದ ಫಲವಾಗಿ ಸಿಕ್ಕಿದೆ. ಈಗ ಮತ್ತೆ ಬೇರೆ ಜಾತಿಯನ್ನು ಸೇರಿಸಿದ್ರೆ ಈ ವಾಲ್ಮೀಕಿ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ ಅಂತಕ್ಕಂಥ ಮಾತನ್ನ ರಾಜ್ಯ ಸರ್ಕಾರಕ್ಕೆ ಮತ್ತು ಮನವರಿಕೆ ಮಾಡಿಕೊಡುವ ರೀತಿಯಲ್ಲಿ ಹೋರಾಟವನ್ನ ರೂಪಿಸಬೇಕೆಂಬತಕ್ಕಂಥ ಮಾತುಗಳು ಕೇಳಿ ಬಂದು ಇದಕ್ಕೆ ಅಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಪಕ್ಷದ ನಾಯಕರು ಒಪ್ಪಿಗೆಯನ್ನು ಸೂಚಿಸಿದ್ರು.
yes
ಹೀಗಾಗಿ ಸಭೆ ಸರಾಗವಾಗಿ ನಡೆದಿರ್ತಕ್ಕಂಥ ಬರುವ ದಿನಗಳಲ್ಲಿ.
right Basavaraj, okay, yes, thank you.